ರೆಕ್ಕೆ ಕೀಳೋಕ್ಕಿಂತ ಮುಂಚೆ ಅವು ಐದರಿಂದ ಆರು ತಾಸು ಹಾರ್ತಿರ್ತಾವಲ್ಲ, ಅದನ್ನು ರೆಕ್ಕೆ ಕಿತ್ತ ಮೇಲೆ ಅವು ಟೂರ್ನಮೆಂಟ್ ಹಾರಕ್ ನಾವು ಹೊಸ ರೆಕ್ಕೆಗಳನ್ನು ಕೊಡ್ತಾರಲ್ಲ, ಆಗ ಏನಾಗುತ್ತೆ ಫ್ರೆಂಡ್ಸ್, ಇದು ನೋಡಿ ಆ ಪಿಲಂಕ ಅಂತಂದ ಈ ತಳಿ. ಈ ಪಿಲಂಕ ಅಂತಂದ ಈ ತಳಿ ಯಾಕಂತಂದ್ರ ಪಿಲ ಪಿಲಂಕ ಅಂದ್ರೆ ಹಳದಿ ಕಣ್ಣು ಅಂದ ಅರ್ಥ. ಇದು ಕಣ್ಣು ನೋಡಿ ಫ್ರೆಂಡ್ಸ್, ಇದ್ರ ಕಣ್ಣು ಹಳದಿ ಆಗಿದಿಲ್ಲ, ಆದ ಕಾರಣ ಇದಕ್ಕೆ ನಾವು ಪಿಲಂಕ ಅಂತಂದ. ಫ್ರೆಂಡ್ಸ್, ಇದು ನೋಡಿ, ಇದು ಮದ್ರಾಸಿ ಅಂತ ತಳಿ. ಇದು ಈ ಮದ್ರಾಸಿ ತಳಿ ಏನಂತಂದ್ರ ಈ ಕಣ್ಣನ್ನು ನೋಡಿ, ಕ್ಲಿಯರ್ ಆಗಿ ಕಣ್ಣು ನೋಡಿ, ಈ ಕಣ್ಣು ಕೆಂಪು ಗುಲಗಂಜಿ ಇರ್ತೈತಿಲ್ಲ, ಆ ಗೂಡಿನಿಂದ ಪಾರಿವಾಳವನ್ನು ಬಿಟ್ಟಿದ ತಕ್ಷಣ ಅವಕ್ಕೆ ಈಗ ಬಿಸಿನೀರನ್ನು ಇಡ್ತಾರೆ ಕುಡಿಯಲು. ಯಾಕಂತಂದ್ರ ಈಗ ಕ- ವಾತಾವರಣ ನೋಡಿ ತುಂಬಾ ಕೋಲ್ಡ್ ಆಗಿದೆಯಲ್ಲ, ಈ ಕೋಲ್ಡ್ ವಾತಾವರಣಕ್ಕೆ ಸೆಟ್ ಆಗ್ಬೇಕಲ್ಲ ಅವ, ಆ ಕಾರಣಕ್ಕಾಗಿ ಅವುಗಳಿಗೆ ಕುಡಿಯಲು ನೀರು ಇಡ್ತಾರೆ. ಈ ತಣ್ಣೀರನ್ನ ಇಡುವುದರಿಂದ ಏನಾಕತಿ, ಈ ಕೋಲ್ಡ್ಗೆ ಮತ್ತ ಆ ತಣ್ಣೀರನ್ನ ಆ, ಕುಡಿಯುವುದರಿಂದ ಅವು ಸ್ವಲ್ಪ ಆ ಏನಾಗುತ್ತಂದ್ರ ಪ್ರಾಬ್ಲಮ್ ಆಗ್ಬೋದು, ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು. ಆ ಕಾರಣಕ್ಕ ಅದಕ್ಕೆ ಆ ಆ ಕಾರಣಕ್ಕಾಗಿ ಇವುಗಳಿಗೆ ಕುಡಿಯಲು ಬಿಸಿನೀರನ್ನ ಈಗ ಇಡ್ತಾರೆ. ಪಾರಿವಾಳಗಳ ರೆಕ್ಕೆಗಳನ್ನು ಕಟ್ ಮಾಡಿರ್ತಾರೆ. ಯಾಕಂದ್ರೆ ಮೊದಲು ಪಾರಿವಾಳಗಳನ್ನ ಮನೆ ರೂಢಿ ರೂಢಿ ಅಥವಾ ಜಾಗದ ರೂಢಿಯನ್ನು ಮಾಡಿಕೊಳ್ತಾರೆ. ಅಂದ್ರ ಆ ಜಾಗ, ಅದರ ಇರುವಂತ ಜಾಗ ಮತ್ತು ಆ, ಮನೆ ಬಿಟ್ಟು ಹೋಗ್ಬಾರ್ದಲ್ಲ, ಆ ಸಂಬಂಧ ಅವು ಮರಳಿ ಅಲ್ಲೇ ಬಂದು ಕೂಡುವ ತರ ಒಂದು ವ್ಯವಸ್ಥೆನ ಅದಕ್ಕ ಪ್ರಾಕ್ಟೀಸ್ ಮಾಡಿಸ್ತಾರೆ. ಆಮೇಲೆ ಅವುಗಳನ್ನ ಆ, ಸ್ವಲ್ಪ ಬೆಳೆದಂಗೆ ಅವನು ಹಾರಲು ಬಿಡುತ್ತಾರೆ. ಹಾರಲು ಅಂದ್ರೆ ಅವು ಒಂದು ಐದು ಆರು ತಾಸುಗಳ ಹಾರುವಾಗೆ, ಆ, ಆಕಾಶದಲ್ಲಿ ಹಾರುವಾಗೆ ಅವಕ್ಕ ಪ್ರಾಕ್ಟೀಸ್ ಮಾಡಿಸಿರ್ತಾರೆ, ಟ್ರೈನಿಂಗ್ ಕೊಟ್ಟಿರ್ತಾರೆ. ಆಮೇಲೆ ಅವನ್ನ ಜಾಸ್ತಿ ಹಾರಿಸೋದಿಲ್ಲ, ಆಮೇಲೆ ಅವ್ನ ಜಾಸ್ತಿ ಹಾರಿಸೋದಿಲ್ಲ. ಯಾಕಂದ್ರೆ ಅವು ಜಾಸ್ತಿ ಹಾರಿ ಹಾರಿ ಏನಾಗುತ್ತೋ ಆ ಎಲ್ಲರಿ ತಪ್ಪಿಸ್ಕೊಂಡು ಹೋಗುವ ಚಾನ್ಸಸ್ ಇರ್ತಾವ. ಆದ ಕಾರಣ ಅವ್ರ ಏನ್ ಮಾಡ್ತಾರೋ ಮುಂದೆ ಅದರ ರೆಕ್ಕೆಗಳನ್ನು ಕೀಳಲು ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ ಜನವರಿ ಇಪ್ಪತ್ತೈದರ ನಂತರ ಅದರ ರೆಕ್ಕೆಗಳನ್ನು ಕಿತ್ತು ಮುಂದೆ ಟೂರ್ನಮೆಂಟ್ಗೆ ರೆಡಿ ಮಾಡ್ತಾರೆ. ಅಂದ್ರೆ ಆ ರೆಕ್ಕೆಗಳನ್ನು ಕಿತ್ತು ಮುಂದೆ ಹಾರಲು ಅವಕ್ಕೆ ರೆಕ್ಕೆಗಳನ್ನು ನೀಡ್ತಾರೆ. ಆ ಅದ ರೆಕ್ಕೆಗಳನ್ನು ನೀಡಿದ ತಕ್ಷಣ ಏನಾಕತಿ, ಮುಂದೆ ಅವ್ರಿಗೆ ಟೂರ್ನಮೆಂಟ್ ಯಾವಾಗ ಆ, ಮಾರ್ಚ್ ಏಪ್ರಿಲ್ ಮೇದಾಗ ಏನ್ ಟೂರ್ನಮೆಂಟ್ ನಡೀತಲ್ಲ, ಆ ಟೂರ್ನಮೆಂಟ್ಗೆ ಇದರಿಂದ ಆ ಪಾರಿವಾಳಗಳು ಹಾರಲು ತುಂಬಾ ಹೆಲ್ಪ್ ಆಗುತ್ತೆ. ಆ, ರೆಕ್ಕೆ ಕೀಳೋಕ್ಕಿಂತ ಮುಂಚೆ ಅವು ಐದರಿಂದ ಆರು ತಾಸು ಹಾರ್ತಿರ್ತಾವಲ್ಲ, ಅದನ್ನು ರೆಕ್ಕೆ ಕಿತ್ತ ಮೇಲೆ ಅವು ಟೂರ್ನಮೆಂಟ್ಗೆ ಹಾರಕ್ ನಾವು ಹೊಸ ರೆಕ್ಕೆಗಳನ್ನು ಕೊಡ್ತಾರಲ್ಲ, ಆಗ ಏನಾಗುತ್ತೆ ಅಂದ್ರೆ ಮುಂಜಾನಿಂದ ಸಾಯಂಕಾಲ ತರ ಅಂದ್ರೆ ಒಂದೊಂದು ದಿನದ ಗಂಟೆಲೂ ಹಾರುವಂತ ಒಂದು ಅದಕ್ಕೆ ಸಾಮರ್ಥ್ಯ ಸಿಗುತ್ತದೆ. ಆ ಕಾರಣಕ್ಕೆ ಮುಂಚೆ ಅದನ್ನು ಆ, ಹಳೆ ರೆಕ್ಕೆಗಳನ್ನು ಕಿತ್ತು ಹೊಸ ರೆಕ್ಕೆಗಳಿಗೆ ಆ, ಅದಕ್ಕೆ ಆ, ಅವಕಾಶವನ್ನು ಮಾಡಿಕೊಟ್ಟಿರುತ್ತಾರೆ.
ಆಂಧ್ರ ಲೈನೇಜ್ ತಂದ ಇರುವಂತ ಜಾತಿ ಇದು. ನಮ್ಮ ದೋಸ್ತನ ಕಡೆ ಇರುವಂತ ಆಲ್ಮೋಸ್ಟ್ ಪಕ್ಷಿ ಹಕ್ಕಿಗಳಲ್ಲಿ ಇದೇ ಜಾತಿಯ ಪಕ್ಷಿಗಳಿವೆ. ಆ ಇದು ಸಹಿತ ಆ ಗಾಳಿಯಲ್ಲಿ ಹಾರಲು ತುಂಬಾ ಫೇಮಸ್ ಆದ ಒಂದು ಪಕ್ಷಿ. ಟು ಇದು ಜಾಸ್ತಿ ಟೂರ್ನಮೆಂಟ್ ಅಲ್ಲಿ ಇದನ್ನು ಹಾರಲು ಬಿಡುತ್ತಾರೆ. ಇದು ನೋಡಿ ಫ್ರೆಂಡ್ಸ್, ತುಂಬಾ ವೈಟ್ ಆಗಿದ್ದು ಕಣ್ಣುಗಳು ಸಹಿತ ಆ ಕೆಂಪು ಕಣ್ಣು ಇರುತ್ತವೆ ಇದಕ್ಕೆ. ಫ್ರೆಂಡ್ಸ್, ಇದು ನೋಡಿ ಆ ಪಿಲಂಕ ಅಂತಂದ ಈ ತಳಿ. ಈ ಪಿಲಂಕ ಅಂತಂದ ಈ ತಳಿ ಯಾಕಂತಂದ್ರ ಪಿಲ ಪಿಲಂಕ ಅಂದ್ರೆ ಹಳದಿ ಕಣ್ಣು ಅಂದ ಅರ್ಥ. ಇದು ಕಣ್ಣು ನೋಡಿ ಫ್ರೆಂಡ್ಸ್, ಇದ್ರ ಕಣ್ಣು ಹಳದಿ ಆಗಿದ್ದಿಲ್ಲ, ಆದ ಕಾರಣ ಇದಕ್ಕೆ ನಾವು ಪಿಲಂಕ ಅಂತಂದ ಕರಿತೀವಿ. ಈ ಈ parivala ನೋಡಿ ಫ್ರೆಂಡ್ಸ್, ಇದು ರೇಕ್ದಾರ್ ಅಂತ. ಈ ರೇಕ್ದಾರ್ ಅಂತ ನೋಡಿ, ಇದು ಇದ್ರದ ಕೊಕ್ಕು ಎಷ್ಟು ಚಿಕ್ಕದಾಗಿದೆ ನೋಡಿ. ಇದು ಕೊಕ್ಕು ಎಷ್ಟು ಚಿಕ್ಕದಾಗಿದೆನೋ ಈ ಪಾರಿವಾಳನು ಸಹಿತ ಅಷ್ಟೇ ಚಿಕ್ಕದಾಗಿರುತ್ತೆ. ಇದನ್ನು ಒಮ್ಮೆ ಗಾಳಿಯಲ್ಲಿ ಹಾರಿ ಬಿಟ್ರೆ ಮುಗೀತು, ನೋಡುಗರ ಕಣ್ಣಿಗೆ ಒಂದು ಆ ಉಲ್ಲಾಸ ಮತ್ತು ಆನಂದವನ್ನು ನೀಡುತ್ತದೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಇದು ಗಾಳಿಯಲ್ಲಿ ಹಾರುವಂತ ಇದು ಪಾರಿವಾಳವಾಗಿರುತ್ತದೆ. ಇದು ಬಹಳ ಹೊತ್ತಿನವರೆಗೂ ಇದು ಆ ಗಾಳಿಯಲ್ಲಿ ಹಾರಾಡುತ್ತಿರುತ್ತದೆ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಇದರ ಕೊಕ್ಕು ಸಹಿತ ಎಷ್ಟು ಚಿಕ್ಕದಾಗಿ ಎಷ್ಟು ಸುಂದರವಾಗಿದೆ ನೋಡಿ. ನಮ್ ಕಡೆ ಕೋಳಿ ಮುತ್ತರ್ ಅಂತ ಕರೀತಾರೆ, ಆದ್ರೆ ಇದರ ನಿಜವಾದ ಹೆಸರು ಕೋಯ ಮುತ್ತರ್ ಅಂತ ಕರೀತಾರೆ. ಇದು ಒಂದ್ಸಲ ಗಾಳಿಯಲ್ಲಿ ಹಾರಿಬಿಟ್ರೆ ನಮಗೆ ನೋಡಲು ಆಕಾಶದಲ್ಲಿ ಅತಿ ಚಿಕ್ಕದಾಗಿ ಕಾಣುತ್ತದೆ. ಅಷ್ಟು ಎತ್ತರದವರೆಗೆ ಹಾರುವಂತ ಒಂದು ಇದು ಪಕ್ಷಿಯಾಗಿದೆ.
ಇದನ್ನ ನೋಡಿ, ಇದು ಆ ತಾರಾ ಅಂತ ಕರೀತಾರೆ ಇದಕ್ಕೆ, ಅಥವಾ ಸ್ಟಾರ್ ಕಲಂಕ ಅಂತ ಕರೀತಾರೆ. ಈ parivala ಏನಂತಂದ್ರೆ ಪಾರಿವಾಳಗಳಲ್ಲಿ ಅತಿ ಒಂದು ಉತ್ತಮವಾದ ತಳಿಯ parivala ಅಂತ ಹೇಳ್ಬಹುದು. ಇದು ಆ ಒಮ್ಮೆ ಹಾರಲು ಬಿಟ್ರಿದ ಮುಂಜಾನೆಯಿಂದ ಸಾಯಂಕಾಲ ತನನು ಹಾರುತ್ತದೆ ಇದು. ಅಷ್ಟು ಆ ಇದರ ಪಕ್ಷಿ ಅಂತ ಜಾತಿ ಇದು. ಇದು ಬಹಳ ಆ, ಉದ್ದವಾಗಿರುತ್ತದೆ ಪಕ್ಷಿ ಇದು. ಈ ಕಣ್ಣು ನೋಡಿ, ಕಣ್ಣು ಇದ್ರದ್ದು ವೈಟ್ ಬರುತ್ತೆ, ವೈಟ್ ಆಗಿರುತ್ತೆ ನೋಡಿ ಕಣ್ಣು. ಇದರೆಲ್ಲ ಮಕ್ಷಿ ಪಕ್ಷಿ, ಅದರ ಮರಿ ನೋಡಿ ಇದು. ಇದು ನೋಡಲು ಇಷ್ಟು ಸಣ್ಣದಿದ್ರು ನೋಡಿ ಎಷ್ಟು ಉದ್ದವಾಗಿದೆ. ಇದರ ಜಾತಿ ಆ, ಆ ತರ ಆಗಿರುತ್ತದೆ, ಉದ್ದವಾದ ಒಂದು ಜಾತಿ ಇದು. ಮುಂಜಾನೆಯಿಂದ ಸಾಯಂಕಾಲ ತನನು ಹಾರುತ್ತೆ. ಇದನ್ನು ರೇಸಿನ parivala ಅಂತಾನೆ ಹೇಳ್ಬೋದು ನಾವು.